ಬಡ ಬಡ ಪೂಜೆ ಮಾಡಿ ಹಾಲು ಹಾಕಿಬಿಡ್ತಾನೆ. ಹಾಲು ಹಾಕಿದೆ ಅಂದ್ರೆ ಆಮೇಲೆ ನೋಡಕ್ಕೆ ಬರ್ತೈತಿ. ಒಂದು ಐದಾರು ಮಂದಿ ಮುತ್ತೈದಾರನ್ನ ಕರೆದು ಇಲ್ಲೇ ಉಡಿ ತುಂಬಿ ಹೋಗ್ಬಿಟ್ರೆ ಕೆಲಸ ಮುಗಿತೈತಿ. ಮತ್ತೆ ಎಲ್ಲಿ ಹುಡುಕೆ ಅಂತ ಅಡ್ಡಾಡ್ಲ ಅವ್ರನ್ನ. ಹೇಮಿ, ಯಾಕಲೆ ಇವತ್ತು ಹಾಲು ಹಾಕತ್ತಿಲ್ಲ? ಯಾಕೆ ಹಬ್ಬದಾಗ ಹಬ್ಬ ಮಾಡಿಲ್ಲ ನೀನು? ಏನವ ಏನು ಮಾಡಿದೆ ಬಿಡು, ನನಗೂ ಗೊತ್ತನ ಆಗಿಲ್ಲ. ಅಂದಂಗೆ ಯಾಕೆ ತಡನ ಆಗೈತಿ? ಯಾಕೆ ಇಷ್ಟತನ ಯಾಕೆ ಮಾಡಿದಿ? ಗಡ ಬರ್ಬೇಕಿಲ್ಲ, ಹೊತ್ತೇರದ್ರಾಗ ಹಾಲು ಹಾಕ್ಬಿಡ್ಬೇಕವ. ಪರಕ್ಕೇನ? ಅಯ್ಯೇ ಬಾರ ಪರಕ್ಕ. ಇವ ಅವನೊಬ್ಬ ಇವತ್ತು ರೊಕ್ಕ ಕಟ್ಟಿಸ್ಕೊಳವ ಮುಂಜಾನೆ ಬಂದು ನಿಂತ್ಬಿಟ್ಟಾನ. ರೊಕ್ಕ ಕಟ್ಟಿದ್ರೆ ಹೊಕ್ಕನ್ರಿ ಅಂತ ನಿಂತಾನ. ನಾ ಮಾಡೋ ಹಬ್ಬದಾಗ ಕೈಯಾಗ ಅದಕ್ಕೆ ಇದಕ್ಕೆ ರೊಕ್ಕ ಬೇಕವ ಖರ್ಚಿಗೆ, ಎಲ್ಲ ಅವ್ನಿಗೆ ಕಟ್ಟಿ ಕುತ್ಕಂದ್ರೆ ಏನು ಮಾಡೋದು? ಅದಕ್ಕೆ ಇಲ್ಲಪ್ಪ ಇವತ್ತು ಅಂದು ನಿಂತ್ಕಂಡೆ, ಹಂಗಾಗಿ ಲೇಟ್ ಆತು ನಂದು. ಬಾ ಚಲೋ ಆತು, ಉಡಿ ತುಂಬಕ್ಕೆ ಯಾರನ್ನ ಹುಡುಕ್ಲಿ ಅನ್ನಂಗಾಗಿತ್ತು. ಬಾ ಕುತ್ಕ, ಉಡಿ ತುಂಬ್ತೇನೆ ನೋಟು. ಅದು ಅಲ್ದ ಹಬ್ಬದಾಗ ಹಬ್ಬ ಮಾಡಿಲ್ಲ ಬಿಡಯವ ನಾವು. ನಮ್ಮ ಕಳಬಳ್ಳಿದೊಂದು ನನ್ನ ಗಂಡನ ಕಡೆ ಕಳ್ಳಿಂದು ತೀರ್ಕೊಂಡತ್ತ. ಮತ್ತು ಹಂಗಿದ್ದಾಗ ಎಲ್ಲಿ ಮಾಡಕ್ಕೆ ಬರ್ತೈತಿ, ಅದಕ್ಕೆ ಮಾಡಿದ್ದಿಲ್ಲ. ಮತ್ತು ಪದ್ಧತಿ ಬಿಡಕ್ಕೆ ಬರಂಗಿಲ್ಲಲ್ಲ, ಬಿಟ್ಟೆ ಅಂದ್ರೆ ಒಂದು ವರ್ಷ ಮೂರು ವರ್ಷದ ದಿನ ಬಿಡ್ಬೇಕ. ಅದಕ್ಕೆ ಈಗ ಇನ್ನು ಶ್ರಾವಣ ಐತಲ್ಲ, ಈ ಸೋಮವಾರ ಹಾಕ್ಬಿಟ್ರ ಆತತ್ಲಾಗ ಅಂದು ಬಂದ ನೋಡು. ಬಂದು ಒಟ್ಟು ಪೂಜೆ ಮಾಡ್ಕೊಂಡು ಹೋಗಿ ಹಾಲು ಹಾಕಿದೆ ಅಂದ್ರೆ ಸಮಾಧಾನ. ನಾವ ಮನ್ಯಾಗ ನಿನ್ನೆ ಹಾಕ್ಯನ್ ಬಿಡು, ನಿನ್ನೆ ಮನ್ಯಾನ ಹಾಲು ಇವತ್ತು ಹೊರಗಿನ ಹಾಲು, ಗಂಗಮ್ಮನ ಪೂಜೆ ಒಂದು ಮಾಡ್ಬೇಕಲ್ಲ, ಅದಕ್ಕೆ ಬಂದನೆ. ಹೌದೇನಾ? ಸರಿ ತಗ, ಮಾಡಂಗಾರ ಪೂಜೆ ಮಾಡಿ ನಿಂತ್ಕಂತಾನೆ ತುಂಬುವಂತೆ. ಅಂದಂಗೆ ನಿಮ್ಮ ತಂಗಿ ಲಲಿತಾ ಇನ್ನೂ ಬಂದಂಗೆ ಕಂಡಲ್ಲಲ್ಲ ನೋಡವ. ಹಾಂ, ಹದಿನೈದು ದಿನ ಗಂಟ್ಲೆ ವಾರ್ಗಿತ್ತಿ ಊರಿಗೆ ಹೋದ್ರನ ಎಲ್ಲ ಒಬ್ಬಕ್ಕೆ ಮಾಡ್ಕೊಂಡು ಹೋಗ್ತಿದ್ದಿ. ಪುಣ್ಯ ಮಾಡಿರ್ಬೇಕು ಬಿಡು ನೀನಂತ ವಾರ್ಗಿತ್ತಿ ಸಿಗ್ಬೇಕಂದ್ರೆ ಆಕಿನ. ಏನು ಮಾಡ್ಬೇಕವ, ನಮ್ಮತ್ತೆ ಅಂತ ಕೆದಾಳಲ್ಲ, ಸಣ್ಣ ಸೊಸಿ ಮೇಲೆ ಎಲ್ಲ ಬರೋದು ಜೀವ. ಹಾಂ, ಆಕೆ ಎಷ್ಟು ದಿನಾರ ಹೋಗ್ಲಿ, ಯಾವಾಗಾರ ಹೋಗ್ಲಿ, ಯಾವಾಗಾರ ಬರಲಿ, ಏನೊಂದು ಕೇಳಂಗಿಲ್ಲ ಆಕಿನ. ಯಾಕೆ ಹೊಸ್ತ ಮದುವೆ ಆಗಿರಕೇಕಿ, ಹೊಸ್ದಾಗಿ ಮದುವೆ ಆಗಿರಕೇಕಿ ಅಂತಂದಂತಾಳ. ನಾನು ಹೊಸ್ತ ಮದುವೆ ಆದಾಗ ಈಕೆನ್ ಹಿಂಗೆ ಕಳ್ಸಿದ್ಲ ನಮ್ಮ ಮತ್ತೆ ನನ್ನ. ಹಾಂ, ಈಗ ಹಂಗೆ ಸೊಸಿ ಪರವಾಗಿ ಮಾತಾಡ್ತಾಳ. ಏನು ಮಾಡ್ತಿದಿ ಅನ್ನಂಗಿಲ್ಲ, ಅನ್ಭವ್ಸಂಗಿಲ್ಲ, ಸುಮ್ಮನೆ ಇದ್ಕೊಂಡು ಹೋಗೋದವ. ಏನು ಮಾಡ್ಬೇಕು ನೋಡಿ, ನಿನ್ನೆ ತಿಳಿತೈತಿ, ಆಕಿಗೆ ತಿಳಿಯಂಗಿಲ್ಲ ಮತ್ತೆ ಅದಕ್ಕಿಗೆ. ಹ್ಞೂನಾ ಪರಕ್ಕ, ಒಬ್ಬೊಬ್ರು ಹಂಗೆ ಇರ್ತಾರ, ಏನು ಮಾಡೋಕ್ಕಾಕತ್ತೇವ. ಹ್ಞೂ ಹೋಲ್ ತಗ ತಗ ಅರ್ಶಿನ ಕುಂಕುಮ ತಗ, ಉಡಿ ತುಂಬ್ತಾನೆ ಅಂತ. ಕಡೆವಾರ ಆದ್ರನ ಭಾಳ ಜನ ಹಾಲು ಹಾಕೈತೆ ನೋಡು. ಹಾಂ, ಮತ್ತೇನು ಇಂಥವೇನ್ರ ಅಡಚಣೆ ಏನ್ರ ಬಂದಿರ್ತಾವಲ್ಲ ಬಿಟ್ಟಿರ್ತಾರ. ಮತ್ತು ಶ್ರಾವಣ ಪೂರ ಒಂದು ತಿಂಗಳ ದಿನ ಯಾವಾಗಾರ ಹಾಕಿದ್ರೆ ನಡೀತೈತೆ ಅಂತ ಮಾಡ್ಯಾರ ಮತ್ತು ಪೂಜೆನ. ಹ್ಞೂ, ನಾನು ಹಂಗೆ ಅನ್ಕಂದೆ, ಯಾರು ಇರ್ತಾರನಿಲ್ಲ ಅಂತಂದು ಮಾಡ್ಯಾರ ಪೂಜೆ ಮಾಡ್ಯಾರ ಅಂತಾಗ ಉಡಿನ. ಇದೇನ್ಲೇ ಹೇಮಿ, ಉಡಿ ತುಂಬ್ತಾನೆ ಅಂತಿದಿ? ಒಂದು ಜಂಪರ್ ಪೀಸ್ ಇಲ್ಲ, ಒಂದು ಬಳೆ ಹಣ್ಣು ಇಲ್ಲ, ಆ ಕಡೆ ಹೋಗ್ಲಿ ಒಂದು ಬಟ್ಲರ ಇಲ್ಲ, ಏನು ಬರೀ ಎಲೆ ಅಡಿಕೆ ಒಂದು ಎರಡು ಹೊತ್ತೈತೆ ಹಣ್ಣು ಅದ ನೋಡು, ಇಷ್ಟ ಏನು? ಹಿಂಗೆ ತುಂಬಾರ್ದು ಬಿಡ್ಲೆ, ಒಂದು ಜಂಪರ್ ಪೀಸ್ ಇಡ್ಬೇಕು ಚಲೋದೊಂದು. ಅದೇನೋ ಶಾಸ್ತ್ರ ಅಂತಾರಲ್ಲ, ಪುಣ್ಯಕ್ಕೆ ಪುರ್ರ ಅಂದ್ರೆ ಬಸಲ್ ಕಟ್ಟಿ ಬರ್ರ ಅಂತಂತ, ಹಂಗಾತ. ನಾನೇನ ತೆಗಿಯತ್ತಾಗ ಓಣ್ ಬಾಗ್ಲಾಗೆ ಈಕಿನ ಬಿಟ್ಟೇನ ಅಂತಂದು ಕರ್ದ ಉಡಿ ತುಂಬಿದ್ರೆ ಜಂಪರ್ ಪೀಸ್ ಬೇಕಂತ ಈಕಿಗೆ. ಎಲ್ಲಿ ತರಕ್ಕೆ ಹೋಗೋಣ, ನಮ್ಮ ಮನ್ಯಾಗ ಹೆಂಗೆ ಇರ್ತೈತೆ ಹಂಗೆ ಮಾಡ್ತೇವೆ. ಈಕೆ ಜಂಪರ್ ಪೀಸ ಕೊಡ್ರಿ, ಬಟ್ಲನ ಕೊಡ್ರಿ ಅಂದ್ರೆ ಏನು ಮಾಡ್ಬೇಕು? ನಾನಾರ ಏಟ್ ಮಾಡೇನಿ, ಆಕೆ ಏನು ಒಂದು ಎಲೆ ತುಂಬ ಚೊಟ್ಟ ಅನ್ನಂಗಲ್ಲ, ಮಾಡೋರಿಗೆ ಮತ್ತೆ ಮ್ಯಾಲ ಒಂದು ಮಾತು ಅಂತಾಳ. ಇರ್ಲಿ ಬಿಡ್ಲೆ ಹೇಮಿ, ನಡಿತೈತಿ ಏನು ಪಾಪ ನೆನ್ಪು ಹರಿದ್ ಕಾಣಿಸತ್ತೆ ತರದ. ಮನೆಗೆ ಹೋದ್ಮೇಲೆ ಕೊಡೋಂತಾಗ ಹೆಂಗೆ ನಿಮ್ಮ ಮನೆ ಮುಂದಾದ ಹೋಗ್ಬೇಕ, ಅಲ್ಲಿ ಬರ್ತಾನೆ ಅವಾಗ ಕೊಡೋಂತ ಒಂದು ಜಂಪರ್ ಪೀಸ್. ಏನು ಜಂಪರ್ ಪೀಸ್ ಕೊಡ್ಲಿಲ್ಲದ್ರೆ ನೀ ಏನು ಬಿಡಂಗೆ ಕಾಣಂಗಿಲ್ಲ. ಆದ್ರೆ ಅಂಥದ್ದು ಕೊಟ್ಟು ಇಂಥದ್ದು ಕೊಟ್ಟು ಅನ್ಬಾರ್ದು ನೋಡವ, ಅದಕ್ಕೊಂದು ಅರ್ಧ ಕೊಡಂಗಾಗಲ್ಲ ನಿನಗೆ. ನಮ್ಮ ಮನ್ಯಾಗ ಎಂಥದ್ದು ಇರ್ತದೆ ಅಂಥದ್ದು ಕೊಡ್ತಾನೆ ನಾನು. ಇಲ್ಲಿ ತಗಳ, ನಾನು ಯಾಕೆ ಹಂಗೆ ಅನ್ನೋಕೆ ಹೋಗ್ಲಿ, ಏನು ಯಾವಾಗಾರ ಒಂದು ಮಾತು ಬಂದಾಗ ಅಂದಿರ್ತಾನೆ ಅಷ್ಟೆ, ಏ ಇಂಥ ಜಂಪರ್ ಪೀಸ್ ಕೊಟ್ಟದ್ ನೋಡ ಹೇಮಿ ಅಂತಂದು. ನೀನು ಅದನ್ನ ಪಟ್ಟಿಗೆ ಹಿಡ್ಕಂದ್ರೆ ಹೆಂಗೆ? ಕೊಡ್ಬೇಕಾರೆ ನೋಡಿ ಕೊಡ್ಬೇಕು, ನಾನು ಹಂಗಂತಾನೆ ಅಂತ ಗೊತ್ತಿದ್ದದ್ದು ಐತಿ, ಮತ್ತೆ ಯಾಕೆ ಅಂತಿಂತದ್ದು ಕೊಡ್ಬೇಕು ನನಗೆ? ಇವ ಬಾರಿ ಗಟ್ಟೊಳಗೆ ಹಂಗೆ ಓದಿ ಬಿಡ ನೀನು, ಇನ್ನೊಂದ್ಸಲ ಕರೆಯಲ್ಲವ ಇವ ನಿನಗೆ. ಥ ಜನಕ್ಕೆ ಏನು ಬುದ್ಧಿನ ಇಲ್ಲ ಅಲ್ಲ. ಇಷ್ಟಕ್ಕೊಂದು ಎಲಿ, ಬಾಳೆಹಣ್ಣು, ಆ ಕಡ್ಲೆಕಾಳು, ಅಡಿಕೆ ಇಂಥವೆಲ್ಲ ಇಟ್ಟು ಹೋದೆ ಅಂದ್ರೆ ದೇವ್ರೇನು ತಿಂತತೆ? ತಿನ್ನೋದಲ್ಲ. ಅದನ್ನ ಯಾರ ಬಡವ್ರ ಬಗ್ರಿ ಕೊಟ್ರೆ ಊಟ ಆಕೈತೆ ಹೌದಲ್ಲ? ಸುಮ್ಮನೆ ಇಲ್ಲಿ ಇಡೋದಕ್ಕಿಂತ ತಗಂದರ ಹೊಕ್ಕನಿ, ನನ್ನ ಮಕ್ಳ ತಿಂತಾವು. ನಮ್ಮ ಅತ್ತಿಗೆ ಎಲೆ ಅಡಿಕೆನೂ ಕೊಟ್ಟಂಗೆ ಆಕತಿ, ನನ್ನ ಮಕ್ಳಿಗೆ ಬಾಳೆಹಣ್ಣು ಹಾಕವು. ಇಲ್ಲಿ ಯಾವರ ಅವು ಅಂತಿಂತವು ಹಂದಿ ಪಂದ್ಯ ಬಂದು ಗುರ್ಯಾಡ ತಪ್ತೈತಿ. ಇಲ್ಲ ಅಂದ್ರೆ ದೇವ್ರು ಅಂತಂದು ನೋಡಲ್ಲ, ಏನು ನೋಡಲ್ಲ, ಹತ್ತಿ ಬಂದ್ಬಿಡ್ತಾವ ಕಟ್ಟಿನ ಹಾಳಾದು.
ಬಾ ಒಳಗೆ ಬಾ ನೀಲ, ನಿಂದ ಮನಿ ಬಾ, ಹಂಗೆ ಯಾಕೆ ಅಷ್ಟು ಇದು ಮಾಡ್ಕೊಂತೀಯ?
ಹಂಗೇನಿಲ್ಲ ಮಾಮ, ಅದು ಮನೆ ಭಾಳ ಚಂದ ಐತಿ, ಭಾಳ ಅಂದ್ರೆ ಭಾಳ ಚಂದ ಐತಿ, ಭಾಳ ಹಿಡಿಸ್ತು ನನಗೆ ಮನೆ. ಅಂದಂಗೆ ಹಾಲು ರೂಮು ಎಲ್ಲ ಭಾಳ ದೊಡ್ಡ ದೊಡ್ಡದು ಬಿಡು ಮಾಮ.
ಕಸ ಹೊಡೆದು ಕಲ್ಲೋರ್ಸೋದು ವಜ್ಜಕತಿ ಅಂತಂದು ವಿಚಾರ ಮಾಡಕತ್ತಿ ಮನೆ ದೊಡ್ಡದಾದ್ರ?
ಹ್ಞೂ ಹಾಗೆಲ್ಲ ಏನಿಲ್ಲ, ದೊಡ್ಡದಿತ್ತು ಅದಕ್ಕೆ ದೊಡ್ಡದೈತೆ ಅಂತಂದು ಹೇಳಿದೆ. ಅಂದಂಗೆ ಮಾಮ, ಮನೆಗೆ ಟಿ ವಿ ಆಮೇಲೆ ಅವು ಸೋಫಾ ಅವು ಎಲ್ಲ ತಂದು ಹಾಕ್ತೇನೆ ಅಂತಂದು ಹೇಳಿದ್ದೆ, ಏನು ತರ್ಸೇ ಇಲ್ಲಲ್ಲ ಮಾಮ?
ಅವ ಆರ್ಡ್ರ್ ಹೇಳೇನಿ, ಒಂದು ಹದಿನೈದು ದಿನ ಲೇಟ್ ಆಕತಿ ಅಂತ ಅಂದಾರ. ಮಾಡ್ಸಕೈಲೆ ಗಟ್ಮುಟ್ಟನೋ ಮಾಡ್ಸನೋ ಚಲೋ ಕಟ್ಟಿಗ್ಯಾಗ, ಕರೆ ಮತ್ತಿ ಕಟ್ಟಿಗೆ ಆದ್ರೆ ಭಾಳ ದಿನ ಬಾಳ್ಕೆ ಬರ್ತಾವ ಅಂತಂದು ಹೇಳಿ ಮಾಡಕ್ಕೆ ಹೇಳೇನಿ. ಒಂದು ಹದಿನೈದು ದಿನ ಅಂತ. ನನಗೆ ಅವನ್ನೆಲ್ಲ ತಂದ್ಮೇಲೆನ ಇದು ಮಾಡ್ಬೇಕು ಅನ್ನೋದಿತ್ತು, ನೀನು ಕರ್ಕೊಂಬರ್ಬೇಕು ಅನ್ನೋದು. ಆದ್ರೆ ನೀನ ಅವಸರ ಮಾಡಿದಿ, ಮನೆ ತೋರಿಸು ಮನೆ ತೋರಿಸು ಅಂತಂದು. ನಿನಗೇನು ಅನುಮಾನ ಇತ್ತ ಏನೋ ಯಾರಿಗೆ ಗೊತ್ತು ನನ್ನ ಮೇಲೆ, ಹೌದಲ್ಲ? ಸಹಿ ಮಾಡಿ ಕೊಟ್ಬಿಟ್ಟನಿ ಮಾಮ ಮತ್ತೆ ಇದು ಮಾಡ್ತಾನೇನ ಅಂತ ತಿಳಿದಿದ್ದೇನ ನೀನು, ಹೌದಲ್ಲ?
ಹ್ಞೂ ಹಾಗೆಲ್ಲ ಏನಿಲ್ಲ, ಸುಮ್ಮನೆ ಅನುಮಾನ ಮಾಡ್ತೀನಿ ನೀನು. ನಾನು ಯಾಕೆ ಹಂಗೆ ನಿನ್ನ ಮೇಲೆ ಸಂಶಯ ಪಡಕ್ಕೆ ಹೋಗ್ಲಿ?
ಆತಾತ ನಡಿ, ಮನೆಯೆಲ್ಲ ನೋಡೋದಾಗಿತ್ತಂದ್ರೆ ಒಟ್ಟು ಹೊರಗೆ ಹೋಗಿ ಏನಾರ ಊಟ ಗೀಟ ಮಾಡ್ಕೊಂಡ್ ಬಂದು ಆರಾಮ ರೆಸ್ಟ್ ಮಾಡಿದ್ರೆ ಆಕತಿ.
ಏನು ಇಲ್ಲ ರೆಸ್ಟ್ ಮಾಡದ ಬೇಡಪ್ಪ, ಮನೆಗೆ ಹೋಗೋಣ. ಓ ಅಪ್ಪ ಬೈತಾರ, ಮತ್ತು ಮದ್ವೆದು ಎಲ್ಲ ಅಣಿ ಆಗೈತಿ, ಮದುವೆ ಗಿದ್ವಿ ಎಲ್ಲ ಆದ್ಮೇಲೆನ ಬಂದಿಲ್ಲ ಇದ್ರಾಗ ಇರೋನಂತ.
ನೀಲ ನೀಲ ಯಾಕೆ ನನ್ನ ಮೇಲೆ ಅನುಮಾನೇನ? ಮಾವ ನಾನು ಮತ್ತೆ ಬಿಟ್ಗಿಟ್ಟಾನ ಅಂತಂದು ಹಂಗೆಲ್ಲ ಏನು ವಿಚಾರ ಮಾಡಬೇಡ. ಹ್ಞೂ
ತು ಬಿಡ್ತಾನ ಮಾವ, ಹಾಗೆಲ್ಲ ಏನಿಲ್ಲ. ಹ್ಞೂ ಸರಿ ತಗ.
ನಗ ನಗ ಮಲ್ಯ, ಅಯ್ಯ ಇಬ್ರು ನೋವನಲ್ರಲ್ಲ ಇವರು. ಪಾರಿ ಪಾರಿ, ಅಯ್ಯ ಶಿವನಾಟ, ಮನ್ಯಾಗ ರಾಧವ ಇಲ್ಲ ಏನು, ಎಲ್ಲರ ಹಾಳಾಗಿ ಹೋಗ್ಯಾವ ತಿಳಿವಲ್ದು ನೋಡ. ಒಂದರ ಹಾ ಹ್ಞೂ ಅನ್ನೋದು ನಮ್ಮ ಮುದುಕಿ ಇಲ್ಲಿ ಒದ್ರೆ ಒದರ್ತಾನೆ ಗಂಟ್ಲು ಹರ್ಕಣಂಗ. ಒಂದು ಹಾ ಅನ್ನಲ್ಲ ಹ್ಞೂ ಅನ್ನೋಲ್ಲ ನೋಡ, ಇವಕ್ಕೇನು ಬಂದಿದ್ದಿತ್ತು ಪಿಡುಗು. ಅಯ್ಯ ಶಿವನಾಟ, ಏನು ರೀ ಇತ್ತೀರ ನಿಮ್ದು? ಒಂದ ಸಲ ಚಲೋ ಇಟ್ಬಿಟ್ಟಿರಲ್ಲ, ಏನಾತೀಗಂತ ತಲೆ ಹೋಗೋ ಸಮಾಚಾರ? ನಿಮಗಂತೂ ಕೆಲಸ ಇಲ್ಲ ಬಗಸಿಲ್ಲ, ಒಂದ ಸನ ವಾವ್ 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 ಅಂತ ಹಂಗ ಒದರಾಡ್ತಿರ್ತೀರಿ. ನಾವೇನು ಖಾಲಿ ಕುಂತಿರ್ತೇವೆ ಅಂತ ತಿಳಿದಿರೇನ? ಅಯ್ಯನೇನಪ್ಪ ಸೇರ್ಲಿ, ಅದೆಷ್ಟರ ಮಾತಾಡ್ತೀಯ? ನಾನು ಮಾತಾಡಕ್ರ ಬಿಡು, ಏನಾತು ಅಂತಂದು ಹೇಳಾಕರ ಬಿಡು. ಹಂಗ ಒಂದೇ ಸವನ ಒಂದ ಉಸಲ್ನಾಗ ಮಾತಾಡ್ಬಿಟ್ರೆ ನಾ ಹೆಂಗೆ ಮಾತಾಡೋದು ಏನಾತಂತ? ಯಾಕ ನಿನಗೇನು ತಿಳಿವಲ್ದೇನು ಏನಾಗೈತಿ ಏನಿಲ್ಲ ಅಂತಂದು? ನಾ ಇಷ್ಟು ಗಂಟ್ಲು ಹರ್ಕೊಳಕತ್ತೇನಿ, ಯಾಕ ಕರಿತಾರ ಅತ್ತೆಯರು ಬಂದ್ ತಡ್ರಿ ಅನ್ನೋ ಬಾಯಿ ನಿನಗೂ ಇಲ್ಲ ನಿನ್ನ ಗಂಡಗೂ ಇಲ್ಲ. ನಿಮ್ಮಿಬ್ರು ಅಂತ ಬಾಯಿ ಸೇದೆ ಹೋಗ್ಬಿಡು, ನನ್ನ ಮಾತಾ ಕಿವಿ ಬೀಳಲ್ಲ ನಿಮ್ಮಿಬ್ರಿಗಿನ. ಈಗ ಏನಾತ ಹೇಳ್ರಿ, ಬಂದೇನಲ್ಲ. ಅಲ್ಲ ಅದು ಮತ್ತು ಹಬ್ಬಾಗಿ ಇಷ್ಟು ದಿನ ಆತು, ನಾನು ಈಕಿ ಬರ್ತಾಳನ್ನ ಸೊಸಿ ಈಕಿನ ಕರ್ಕೊಂಡ ಮಗಳ ಮನೆಗೆ ಹೋದ್ರಾತ ಅಂತ ಮಾಡಿದ್ದೆವು. ಸೊಂಡಿ ಕೊಬ್ಬರಿ ಮತ್ತು ಕಾಯಿ ಉಡಕ್ಕಿ ಸಾಮಾನು ಮತ್ತೆಲ್ಲ ತಗೊಂಡು ಹೋಗ್ಬೇಕಲ್ಲ. ಒಂದು ಸೀರೆನ ತಗೊಂಡು ಕೊಟ್ಟು ಬಂದ್ರೆ ಒಟ್ಟು ಸಮಾಧಾನ ಆಕಳ ಆಕಿನ ವರ್ಷಕ್ಕೊಂದ್ಸಲ ಕೊಡೋದು ಅಂತ ಮಾಡಿದ್ನವ. ಮತ್ತು ಈಕಿ ಇನ್ನೂ ಬರಲೇ ಇಲ್ಲ, ಅದಕ್ಕೆ ಒಟ್ಟು ನೀನು ಅಣಿ ಮಾಡ್ತೀಯೇನ ಅಂತ ಕರೆದೆ. ಹ್ಞೂ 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 ಮಗಳಿಗೆ ಸೀರೆ ಕೊಡೋಕ್ಕಾದ್ರೆ ಎಷ್ಟು ಗಡ ನೆನಪಾಕತಿ, ಸೇವಾ ಮಾಡೋಕ್ಕಾದ್ರೆ ನಾವು ಸ್ವಸ್ತ್ರ ಬೇಕು, ಎಲ್ಲ ನಮ್ಮ ಕಡೆ ಮಾಡಿಸ್ಕೊಂತಾಳ ನೋಡು. ಮಗಳು ಬರೋದ್ರಾಗ ಹಂಗೆ ಹಬ್ಬ ಬರೋದ್ರಾಗ ಮಗಳಿಗೆ ನೆನಪಾಗ್ಬಿಡ್ತೈತೆ ನಾ ಹಂಗೆ ಸೀರೆ ಕೊಡ್ಬೇಕು, ಉಂಡೆ ಕೊಡ್ಬೇಕು, ಕಾಯಿ ಕೊಡ್ಬೇಕು, ಕೊಬ್ಬರಿ ಕೊಡ್ಬೇಕು ಅನ್ಕಂತ. ಹ್ಞೂ ಒಂದು ದಿವಸರ ತಗೊಳ್ರವ ಹಬ್ಬ ಮಾಡ್ರಿ, ತಗರ್ರಿ ಒಂದು ಸೀರೆ ತಗರ್ರಿ ಉಟ್ಗರ್ರಿ ಅನ್ನೋ ಬಾಯಿ ಬಂದ್ರದು. ಅಯ್ಯ ಬಾಯಿ ಸೇದ್ಲಿ ಇದ್ರ ಮುದುಕಿದ. ಅಯ್ಯ ಅತ್ತೀರ, ನಿಮಗೆ ಕೊಡರಿ ಬೇಡ ಅಂತಾನೇನ್ರಿ? ಕೊಡ್ಬೇಕತ್ರಿ, ಯಾರು ಬೇಡ ಅಂದ್ರೆ? ಅದು ಅಲ್ದನ ನಮ್ಮ ಮನೆಗೆ ಏನು ಸೀರೆ ಇರ್ತಾವ, ಮತ್ತೊಂದು ನಾವಾಗಿ ಸೀರೆ ಹರಿದವು ಅಂತ ಹೇಳಿದಾಗ ಒಂದು ಸೀರೆ ತಂದು ಕೊಟ್ಟಿರ್ತೀರಿ. ಈಗ ಎಲ್ಲಿ ನಿಂತ ಕಾಲ ಮೇಲೆ ಸೀರೆ ಕೊಡೋದು? ಒಂದು ಜಂಪರ್ ಪೀಸ್ ಐತೆನಾ, ತಗೊಂಡೋಗಿ ಒಂದು ನಾಲ್ಕು ಉಂಡೆ ಹೆಕ್ಕೆಂದು ಹೋಗಿ ಕೊಟ್ಟು ಹೋಗ್ರಿ, ನಾನೇನು ಬೇಡ ಅನ್ನೋದಲ್ಲ. ಆಮೇಲೆ ನೋಡಪ್ಪ ನಾವು ಕೊಡ್ಬೇಕಂತ ಮಾಡಿದ್ದೆ, ಸೊಸಿ ಬೇಡ ಅಂದ್ಲು ಅಂತ ನನ್ನ ಹಚ್ಚಲೆ ಅನ್ಬೇಡ ನನ್ನ ಹೆಸ್ರ ಮೇಲೆ. ಅಲ್ಲ ಹುಡುಗಿ, ಜಂಪರ್ ಪೀಸ್ ಕೊಡು ಅಂತೀಯಲ್ಲ ಮನೆ ಮಗಳಿಗೆ, ಹಾಂ ವರ್ಷಕ್ಕೆ ಕೊಡೋದ ಒಂದು ಸೀರೆ, ಇದಕ್ಕೂ ಬೇಡ ಅಂತೀಯಲ್ಲ, ತೀರ ಮಾಡ್ತೀರ ಬಿಡ. ಯಾಕೆ ನಿಮಗೇನಾರ ಇಲ್ಲ ಅಂದ್ರೆ ನಿಮ್ಮ ಗಂಡುಗಳಿಗೆ ಹೇಳಿ ತರ್ಸ್ಕೊಳೋದಲ್ಲ ನೀವು? ತರಿಸ್ರಿ ಒಂದು ಸೀರೆನ, ನಿನ್ನ ಗಂಡಗೆ ಹೇಳಿ ಹಿಂಗೆ ಕೊಡಕ್ಕೆ ಬೇಕು ಚಿಕ್ಕಮ್ಮರಿಗೆ ಅಂತಂದು ಹೇಳು. ಹಾಂ ನೀ ಹೇಳ್ತೀಯ ನೀಲ್ಲ ನಾನು ಹೇಳ್ಬೇಕ ನೋಡು. ನೀನಾಗಿ ಹೇಳಿ ತರಿಸಿದ್ರೆ ನೀನು ಮರ್ಯಾದೆ ಉಳಿತೈತಿ, ಇಲ್ಲ ಅಂದ್ರೆ ಮತ್ತೆ ನಾನು ಹೇಳಿ ತರಿಸ್ತೇನೆ ನನ್ನ ಮಗ್ಗ. ಯಾಕೆ ನನಗೆ ಒಬ್ಬಾಕೆ ಮಗಳಿರೋದೇನು ಹತ್ತು ಮಂದಿ ಇಲ್ಲ, ಹಾಂ ಕೊಡಾಕ ಬೇಕು ನಾನು. ಅಯ್ಯ ಇದೇನು ಹಿಂಗೆ ಅನ್ನಕತ್ತಾರ ಅತ್ತೀರ? ಬ್ಯಾಡ ಬೇಡ, ಇವರ ಹೇಳಿದ್ರಂದ್ರೆ ಮತ್ತೆ ನನ್ನ ಗಂಡ ಚಲೋದೊಂದು ಸೀರೆ ಹಿಡ್ಕೊಂಬರ್ತಾನ. ನಾವು ಕಷ್ಟಪಟ್ಟು ದುಡಿದು ಎಲ್ಲ ಸಂಸಾರ ನೀಗಿಸರ್ ನಾವು. ಹಾಂ ಚಲೋ ತಿಂಗ್ ಬಂದು ಸೀರೆ ಉಡ್ಕೊಳಕ್ಕೆ ಹಾಕಿ ಯಾಕೆ ನಾನು ಹೋಗ್ಕೊಂಬರ್ತಾನೆ ಅಂತ ಹೇಳ್ತಾನೆ ನಮ್ಮ ಅತ್ತಿದ್ರೆ. ಹ್ಞೂ ಅತ್ತೀರ, ನೀವೇನು ಇವ್ರು ಹೇಳೋದು ಬೇಡ ಸೀರೆ ತಮ್ಮ ಅಂತಂದು. ನಾನಾ ರೊಕ್ಕ ಇಸ್ಕೊಂಡು ಹೋಗಿ ತಗೊಂಬರ್ತಾನಂತ. ಇಲ್ಲಪ್ಪ ಅಂದ್ರೆ ನಾಳೆ ನೀವು ನಾನು ಸಾಯ ತನಕ ಅಂತೀರಿ, ನನ್ನ ಮಗಳಿಗೆ ಒಂದು ಸೀರೆ ಕೊಡ್ತೇನೆ ಅಂದ್ರೆ ಬೇಡ ಅಂದ್ಲು ನನ್ನ ಸೊಸಿ, ನನ್ನ ಸೊಸಿ ಬೇಡ ಅಂದ್ಲು ಅಂತಂದು ಬಂದವ್ರ ಮುಂದೆ ಹೋದವ್ರ ಮುಂದೆ ಎಲ್ಲರ ಮುಂದೆ ಹಚ್ಚಲೆ ಅಂತೀರಿ. ಎದಕ್ಕೆ ಬೇಕು? ಹಾಂ, ಒಂದು ಸೀರೆ ಎಲ್ಲ ತಂದು ಕೊಡ್ತಾನೆ ತಗಾರಿ ಒಯ್ವಂತೀರಂತ.